ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ ಆ್ಯಂಡ್ ಅಪ್ಲೋಡ್ ಆಗಿ ಸುಮಾರು ಹೊತ್ತುಗಳಾಗಿದೆ. ಸೊ ನಾನು ಇವಾಗ ಲೇಟಾಗಿ ರಿವ್ಯೂ ಮಾಡ್ತಾ ಇದ್ದೀನಿ because so episode and ಪ್ರೋಮೋದು ಎರಡೂ ಕೂಡ ಒಂದರಲ್ಲೇ ಮಾಡೋಣ ಅಂತ ಸೊ ನಾನು ಪ್ಲ್ಯಾನ್ ಮಾಡಿ ಸೊ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವೀಕ್ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಕೂಡ ಅಷ್ಟೇ ಯಾವುದೇ ರೀತಿಯಲ್ಲಿ ಅಷ್ಟೊಂದು ಸೀರಿಯಸ್ ಆಗಿ ರಿವ್ಯೂ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಜೊತೆಗೆ ತುಂಬ ನೆಗೆಟಿವ್ ಆಗಿರುವಂಥ ವಿಷಯಗಳನ್ನು ಕೂಡ ಚರ್ಚೆ ಮಾಡುವಂಥದ್ದು ನೆಸೆಸಿಟಿ ಇಲ್ಲ ಅಂತ ಅನ್ಕೊತೀನಿ. Because ಅದೇ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಸೊ ಏನೇನು ಎಮೋಷ್ನಲ್ ನಡೀತಿದೆ ಮನೆ ಒಳಗಡೆ ಸೀನ್ಗಳು ಆ್ಯಂಡ್ ಮೂಮೆಂಟ್ಗಳು, ಸೊ ಅದನ್ನು ಎಂಜಾಯ್ ಮಾಡಿಕೊಂಡು ಆ್ಯಂಡ್ ಅವ್ರ ಖುಷಿಗಳನ್ನು ಸೊ ಏನು ಅವ್ರಿಗೆ ಬಿಟ್ಕೊಳ್ಳೋಣ ಈ ಸಾರಿ ಈ ಒಂದು ವಾರ ಏನೇ ತಪ್ಪುಗಳಾದರೂ ಕೂಡ ಅದನ್ನು ಸ್ವಲ್ಪ ಅಲ್ಲೇ ಸೈಡಿಗಿಟ್ಟು ಸೊ ಏನೇನಿದೆ ಖುಷಿ ವಿಷಯಗಳು, ಸೊ ಎಮೋಷ್ನಲ್ ಮೂಮೆಂಟ್ಗಳು ಅದ್ರ ಬಗ್ಗೆ ಮಾತ್ರ ಚರ್ಚೆ ಮಾಡೋಣ. ಸೊ ನೆಗೆಟಿವ್ ಆದರೂ ಆಗಿರ್ಬೋದು, ಸೊ ಅನ್ನೆಸೆಸರಿ ಕೆಲವೊಂದು ಹೀಟ್ಗಳನ್ನು, ಸೊ ಆ ಥರದ್ದು ಯಾವುದೂ ಕೂಡ ನನ್ನ ಪ್ರಕಾರ ಈ ಒಂದು ವಾರದಲ್ಲಿ ನಡೆಯಲ್ಲ. ಆ್ಯಂಡ್ ಹೊರಗಡೆಗೆ ಕೆಲವೊಂದು ನಡೀತಿದ್ದಾವೆ, ಬಟ್ ಅದು ಬೇಡ ಅಂತ ನನಗನ್ಸುತ್ತೆ. ಸೊ ಈ ವಾರ ಪೂರ್ತಿ ಸ್ಪರ್ಧಿಗಳಿಗೆ ಅವರಿಗೆ ಒಂದು ರೀತಿಯಲ್ಲಿ ಫ್ರೀಯಾಗಿ ಬಿಟ್ಬಿಡೋಣ, ಅವ್ರ ತಪ್ಪು ಸರಿಗಳನ್ನು ಸದ್ಯಕ್ಕೆ ಈ ವಾರ ಬಿಟ್ಬಿಡೋಣ. ತಪ್ಪು ಸರಿಗಳು ಏನೇ ಇದ್ರೂ ಕೂಡ ಅದನ್ನು ನೆಕ್ಸ್ಟ್ ವೀಕಲ್ಲಿ ಮಾತಾಡೋಣ. ಜಸ್ಟ್ ಈ ಸಾರಿ ಸೊ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಸೊ ಅವರು ಎಂಜಾಯ್ ಮಾಡಲಿ ಅಂತಲೇ ಕೇಳ್ಕೊತೀನಿ. ಓಕೆ, ಸೊ ಇವಾಗ ಬೆಳಗ್ಗೆ ಪ್ರೋಮೋ ಬಗ್ಗೆ ಮಾತಾಡೋಣ. ಬೆಳಗ್ಗೆ ಪ್ರೋಮೋದಲ್ಲಿ ನೋಡ್ತಾ ಇದ್ರಲ್ಲಿ ರಕ್ಷಿತಾ ತಾಯಿ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಆ್ಯಂಡ್ ರಕ್ಷಿತಾ ಕೂಡ ಫುಲ್ ಎಮೋಷ್ನಲ್ ಆಗಿ ಸೊ ಅಮ್ಮನ ಹತ್ರ ಹೋಗಿ ತಬ್ಕೊಂಡು ಮುದ್ದಾಡ್ತಾ ಇದ್ದಾರೆ ಇಬ್ಬರು ಕೂಡ, ತಾಯಿ ಮಗಳು. ಆ್ಯಂಡ್ ತುಂಬ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಸುಮಾರು ದಿನ ಆದಮೇಲೆ ಸೊ ರಕ್ಷಿತ್ ಅವರು ತಮ್ಮ ತಾಯಿಗೆ ನೋಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಯಾಕಂದರೆ ತುಂಬ ಎಮೋಷ್ನಲ್ ಏನಕ್ಕಂದರೆ ಕೆಲವೊಂದೇನೋ ಬಟ್ಟೆ ಎಲ್ಲ ಬಂದಿರಲಿಲ್ಲ ಅವ್ರದ್ದು, ಸೊ ಬೇರೆಯವ್ರದ್ದೆಲ್ಲ ಸಿಗುತ್ತೆ, ಬಟ್ ತುಂಬ ದೂರ ಇರೋದ್ರಿಂದ ಸೊ ಸರಿಯಾಗಿ ಬಟ್ಟೆಗಳು ಸೊ ಮನೆಯಿಂದ ಏನೇನು ಸಿಗಬೇಕಾಗಿತ್ತು, ಬೇರೆ ಸ್ಪರ್ಧೆಗಳು ಏನೇನು ಸಿಗುತ್ತೆ, ಸೊ ಅದು ಸಿಗ್ತಾ ಇಲ್ಲ ಅನ್ನುವಂಥ ಒಂದು ವಿಷಯಗಳ ಹೊರಗಡೆ ಬರ್ತಾಯಿತ್ತು. ಸೊ ಅದನ್ನು ಆದಮೇಲೆ ಇವಾಗ ಒಂಥರ ಅವ್ರ ತಾಯಿ ಬಂದಿರೋದ್ರಿಂದ ಖಂಡಿತವಾಗ್ಲೂ ಖುಷಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ಟಾರ್ಟಿಂಗಲ್ಲೇ ಬಂದ ತಕ್ಷಣ ತಲೆ ಎಲ್ಲ ಬಾಸ್ತಾ ಇದ್ದಾರೆ. ಸೊ ತಲೆ ಎಲ್ಲ ಏನಕ್ಕೆ ಹಿಂಗೆ ಇಟ್ಕೊಂಡಿದ್ದೆ ಅನ್ನೋ ರೀತಿಯಲ್ಲಿ, ಯಾರಿಗೂ ಏನು ಹೇಳಬೇಡ, ಸೊ ಜಗಳ ಮಾಡಬೇಡ, ಜಗಳಗಂಟಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ರೀಸೆಂಟಾಗಿ ಮೇ ಬಿ ಸೀಕ್ರೆಟ್ ರೂಮಲ್ಲಿ ಇದ್ದು ಇರೋವಂಥದ್ರಲ್ಲಿ ಏನು ಕಿತ್ತಾಟ ಆಗಿದೆ ಧ್ರುವಂತ ಆ್ಯಂಡ್ ಅವರು ರಕ್ಷಿತಾ ಮಧ್ಯೆ. ಸೊ ಅದನ್ನು ನೋಡಿ ಮೇ ಬಿ ಜಗಳ ಆಡ್ಬೇಡ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಇದಾದ್ಮೇಲೆ ನೋಡ್ತಾ ಇದ್ರೆ ಅಲ್ಲಿ ಧ್ರುವಂತ್ ಹೋಗಿ ಫುಲ್ ದೀರ್ಘ ದೀರ್ಘದಂಡ ನಮಸ್ಕಾರ ಎಲ್ಲ ಬಿದ್ದುಬಿಟ್ಟಿದ್ದಾರೆ ಅವ್ರ ತಾಯಿಗೆ, because ಸಾರಿ ಅನ್ನೋ ರೀತಿಯಲ್ಲಿ. ಅದಕ್ಕೆ ಕಿತ್ತಾಟ ಎಲ್ಲ ಆಯ್ತಲ್ಲ ಸೊ ಲಾಸ್ಟ್ ವೀಕ್ ಸೀಕ್ರೆಟ್ ರೂಮಲ್ಲಿ. ಸೊ ಅದಕ್ಕೆ ಮೇ ಬಿ ರಕ್ಷಿತಾ ತಾಯಿ ಹತ್ರ ಅವರು ಧ್ರುವಂತ್ ಅವರು ಕ್ಷಮೆ ಕೇಳ್ತಿದ್ದಾರೆ. ಆ್ಯಂಡ್ ಏನು ಕ್ಷಮೆ ಕೇಳುವಂಥದ್ದು, ತಾಯಿ ಅಂದಮೇಲೆ ಕ್ಷಮಿಸಿ ಕ್ಷಮಿಸ್ತಾರಲ್ವ. ಸೊ ತಬ್ಕೊಂಡೆಲ್ಲ ಅವರು ಕೂಡ ಹಗ್ ಮಾಡ್ತಿದ್ದಾರೆ ಆ್ಯಂಡ್ ಖುಷಿ ಖುಷಿಯಾಗಿದ್ದಾರೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ಅವ್ರದ್ದು ಏನು ರುಟೀನ್ ವರ್ಕ್ ಇರುತ್ತೆ ಬಿಗ್ ಬಾಸಿಂದ ಆಚೆ ಹೋದ್ಮೇಲೆ. ಸೊ ವ್ಲಾಗಿಂಗು, ಫ್ಲು ಫುಡ್ಡು ವ್ಲಾಗಿಂಗು, ಸೊ ಅದಕ್ಕೆ ಸೆಟಪ್ ಎಲ್ಲ ತಂದು ಕೊಟ್ಟಿದ್ದಾರೆ ಅಡುಗೆ ಮಾಡಲಿಕ್ಕೆ, ಅಡುಗೆ ಸಾಮಾನುಗಳು ಜೊತೆಗೆ ಅಲ್ಲಿ ಏನು ಫ್ಲೂಟ್ ವ್ಲಾಗಿಂಗ್ ಮಾಡಲಿಕ್ಕೆ ಬೇಕಲ್ಲ ಕ್ಯಾಮ್ರಾ, ಟ್ರೈಪ್ ಮೀನ್ಸ್ ಅದು ಸೆಲ್ಫಿ ಸ್ಟಿಕ್ಕು ಅದೆಲ್ಲ ಕೊಟ್ಟಿದ್ದಾರೆ. ಸೊ ಅದನ್ನು ಅವರು ಹಾಯ್ ಗಾಯ್ಸ್ ಅಂತೆಲ್ಲ ಶುರು ಹಚ್ಕೊಂಡಿದ್ದಾರೆ. ಆ್ಯಂಡ್ ಅಡುಗೆ ಎಲ್ಲ ಮಾಡ್ತಿದ್ದಾರೆ ತಾಯಿ ಮಗಳು, ಮೇ ಬಿ ಮೀನು ಅದೇನೋ ಮಾಡ್ತಿದ್ದಾರಲ್ಲ. ಸೊ ಅದು ನೋಡಿ ತುಂಬ ಚೆನ್ನಾಗಂತ ಅನ್ನಿಸ್ತು. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಇದನ್ನೆಲ್ಲ ನೋಡಲಿಕ್ಕೆ ನಮಗೆ ಸಿಗುತ್ತೆ ಅಂತಲೇ ಹೇಳ್ತೀನಿ. ಓಕೆ, ಸೊ ಈ ಒಂದು ವಿಡಿಯೋ ನೋಡಿ ರಕ್ಷಿತಾ ತಾಯಿ ಆ್ಯಂಡ್ ಸೊ ಅವರ ಒಂದು ಈ ಪ್ರೋಮೋ ನೋಡಿ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ನೋಡ್ಕೊಂಬರೋಣ. ಓಕೆ, ಆ್ಯಂಡ್ ನಿನ್ನೆ ಎಪಿಸೋಡ್ ಆಲ್ರೆಡಿ ಗೊತ್ತಿದೆ ನಿಮಗೆ. ಸೊ ನಿನ್ನೆ ಎಪಿಸೋಡಲ್ಲಿ ರಾಶಿಕಾ ಅವರ ತಮ್ಮ ಎಂಟ್ರಿ ಕೊಡ್ತಾನೆ, ತುಂಬ ಚೆನ್ನಾಗಿತ್ತು ಎಂಟ್ರಿ, ಸಖತ್ತಾಗಿ ಏನೋ ಡಿಫ್ರೆಂಟಾಗಿ ಮಾಡಿದ್ದಾರೆ. ಅಂದರೆ ಯಾರೋ ಒಬ್ಬರು ಹೊರಗಡೆ ತಪ್ಪಿಸ್ಕೊಂಡು ಬಂದಿದ್ದಾರೆ ಅಟ್ಯಾಕ್ ಮಾಡಲಿಕ್ಕೆ ಅನ್ನೋ ರೀತಿಯಲ್ಲಿ. ಸೊ ಚೆನ್ನಾಗಿ ಸೆಟಪ್ ಮಾಡಿ ಸೊ ಒಳಗಡೆ ತೊಗೊಂಡ್ಬರ್ತಾರೆ. ಸ್ಟಾರ್ಟಿಂಗಲ್ಲಿ ರಾಶಿಕಾ ಅವ್ರು ನನ್ನ ತಮ್ಮಲ್ಲ ಅಂತ ಅಂದರು, ಯಾರೋ ಮೇ ಬಿ ಸ್ಪಂದನ ಅಂತ ಅನ್ಸುತ್ತೆ, ನಿಮ್ಮ ತಮ್ಮನೇ ಇರ್ಬೋದು ಅನ್ನೋ ರೀತಿಯಲ್ಲಿ. ಬಟ್ ಅಲ್ಲಿ ಅವರು ಅಲ್ಲ ಅಂತ ಇದ್ರು. ಬಟ್ ಹೆಲ್ಮೆಟ್ ಓಪನ್ ಮಾಡಿದ್ಮೇಲೆ ಅವ್ರ ತಮ್ಮನೇ ಇದ್ದರು. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಂಟ್ರಿ ಕೂಡ ತುಂಬ ಚೆನ್ನಾಗಿತ್ತು, ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ಇದಾದಮೇಲೆ ಅಲ್ಲಿ ಪ್ಲೇ ಆ್ಯಂಡ್ ಪಾಸ್ದೊಂದು ಆಟ ಕೂಡ ಪ್ಲೇ ಮಾಡ್ತಾರೆ, ತುಂಬ ಚೆನ್ನಾಗಿತ್ತು ಗುರು. ಅಲ್ಲಿ ಯಾರು ನಮ್ಮ ಗಿಲ್ಲಿ, ಸೊ ಎಲ್ರಿಗೂ ಕೂಡ ಮೇಕಪ್ ಮಾಡ್ತಿದ್ದ. ಕೊನೆಗೆ ಎಲ್ಲರೂ ಸೇರ್ಕೊಂಡು ಅವನಿಗೆ ಸರಿಯಾಗಿ ಮೇಕಪ್ ಮಾಡಿಬಿಟ್ರು. ನೋಡ್ಲಿಕ್ಕೆ ಸಿಕ್ಕಾಪಟ್ಟೆ ಖರಾಬಾಗಿ ಕಾಣ್ತಾ ಇದ್ದ, ಆ ರೇಂಜಿಗೆ ಹಿಟ್ಟು ಅದು ಇದು ಎಲ್ಲ ಮೇಕಪ್ ಎಲ್ಲ ಮಾಡಿ ಫುಲ್ ಹಾರಿಬಲಾಗಿ ಕಾಣಿಸ್ತಾ ಇದ್ರು ಎಲ್ಲರೂ ಕೂಡ. ಆ್ಯಂಡ್ ಇದಾದ್ಮೇಲೆ ರಾಶಿಕಾ ತಾಯಿಯವರು ಎಂಟ್ರಿ ಕೊಡ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ. ಆ್ಯಂಡ್ ಎಂಟ್ರಿ ಕೊಟ್ಟಾದ್ಮೇಲೆ ಫುಲ್ ಎಮೋಷ್ನಲ್ ಆಗಿದ್ರು ರಾಶಿಕಾ ಅವರು, ಫುಲ್ ಕಣ್ಣೀರೆಲ್ಲ ಆಗ್ತಾಯಿದ್ರು. ತಮ್ಮ ಬಂದಾಗ ಕೂಡ ಅಷ್ಟೇ, ಅವರು ಕೂಡ ತುಂಬ ಖುಷಿಯಾಗಿದ್ದರು ಆ್ಯಂಡ್ ಎಂಜಾಯ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಅವ್ರ ತಮ್ಮ ತಾಯಿ ಎಲ್ಲ ಬಂದಿದ್ರಲ್ಲ, ಸೊ ಎಲ್ಲರೂ ಕೂಡ ಸಖತ್ ಖುಷಿಯಾಗಿದ್ದರು ಅಂತಲೇ ಹೇಳ್ಬೋದು. ಬಟ್ ಹೊರಗಡೆಗೆ ಕೆಲವು ಇದು ಸೋಷಿಯಲ್ ಮೀಡಿಯಾದಲ್ಲಿ ಸೊ ರಾಶಿಕಾ ತಾಯಿಯವರು ಗಿಲ್ಲಿಗೆ ಹಂಗಂದ್ರು ಹಿಂಗಂದ್ರು ಅನ್ನೋ ರೀತಿಯಲ್ಲಿ ಹೇಳ್ತಾಯಿದ್ರು. ಆ ಥರದ್ದೆಲ್ಲೂ ಹೇಳಿಲ್ಲ, ಸುಮ್ಮನೆ ಅನ್ನೆಸೆಸರಿ ಹೇಟೆಲ್ಲ ಕ್ರಿಯೇಟ್ ಮಾಡಬೇಡಿ. ತುಂಬ ಚೆನ್ನಾಗೇ ಮಾತಾಡಿದ್ರು ಹಂಗೆ ನೋಡೋಕೆ ಹೋದರೆ ಎಲ್ಲರೂ ಕೂಡ. ಓಕೆ, ಅವ್ರ ತಮ್ಮ ಆದ್ರೂ ಆಗಿರ್ಬೋದು, ಅವ್ರ ತಾಯಿ ಆದ್ರೂ ಆಗಿರ್ಬೋದು, ಗಿಲ್ಲಿ ಜೊತೆಗೆ ಎಲ್ಲ ಆರಾಮಾಗಿ ಚೆನ್ನಾಗೇ ಮಾತಾಡಿದ್ರು ಅಂತಲೇ ಹೇಳ್ತೀನಿ. ಓಕೆ, ಆ್ಯಂಡ್ ಇದಾದಮೇಲೆ ಅಲ್ಲಿ ಸೂರಜ್ ಅವರ ತಾಯಿ ಬರ್ತಾರೆ. ಆ್ಯಂಡ್ ತಾಯಿಗೆ ತಾಯಿಗೋಸ್ಕರ ಫಸ್ಟಲ್ಲಿ ಟಿಫನ್ ಬಾಕ್ಸ್ ಏನು ಬಂತಲ್ಲ, ಸೊ ಅದು ತುಂಬ ಚೆನ್ನಾಗಿತ್ತು. ಅವರೇ ಅಡುಗೆ ಮಾಡಿ ತೊಗೊಂಡೋಗಿ ಕನ್ಫೆಷನ್ ರೂಮಲ್ಲಿ ಅವ್ರ ತಾಯಿಗೆ ಕೊಟ್ಟು ಅಲ್ಲಿಂದ ಕರ್ಕೊಂಡು ಬಂದಿರೋವಂಥದ್ದು ತುಂಬ ಚೆನ್ನಾಗಿತ್ತು. ಅವ್ರ ತಾಯಿ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಒಂಥರ ಸ್ವೀಟ್ ಅಂತ ಅನಿಸುತ್ತೆ, ಯಾವಾಗಲೂ ನಗ್ತಾನೇ ಇರ್ತಾರೆ. ಅಲ್ಲಿ ನೀವು ನೋಡಿದ್ದೀರ ಆಲ್ರೆಡಿ, ಅವ್ರ ತಾಯಿ ಆ್ಯಂಡ್ ಅವ್ರ ಅಕ್ಕ ಬಂದಿರ್ತಾರೆ. ಸೊ ಅವ್ರ ಅಕ್ಕ ಬಂದಮೇಲೆ ಅಲ್ಲಿ ಅವರವರ ಫ್ಯಾಮಿಲಿಯವರು ಸೊ ಆ ಸ್ಪರ್ಧೆಯ ಒಂದು ಸೀಕ್ರೆಟ್ ವಿಷಯಗಳನ್ನ ಯಾರಿಗೂ ಗೊತ್ತಿಲ್ಲದಿರುವಂಥ ವಿಷಯಗಳನ್ನ ಹಂಚ್ಕೊಬೇಕಾಗತ್ತೆ. ಸೊ ಅಲ್ಲಿ ಕೆಲವು ಟೈಮಲ್ಲಿ ಏನೋ ಅಂದರೆ ಒಂದು ಸಾರಿ ಚಿಕ್ಕೊಂದಿರ್ಬೇಕಾದ್ರೆ ಸೂರಜ್ ಏನೋ ಬಸ್ ಕೆಳಗಡೆ ಹೋಗಿರುವಂಥದ್ದು, ಸೊ ಆ ವಿಚಾರ ಎಲ್ಲ ಹೇಳೋ ಟೈಮಲ್ಲಿ ಫುಲ್ ನಗಾಡ್ತಾ ಇದ್ರು. ಅಲ್ಲಿ ಸೂರಜ್ ಹೇಳ್ತಾ ಇದ್ರು, ಮಿಸ್ ಆಗಿದ್ರೆ ಮೇಲ್ಗಡೆ ಹೊಂಟೋಯ್ತಿದ್ರೆ ಆ ವಿಷಯನೂ ಕೂಡ ನಗಾಡ್ಕೊಂಡು ಹೇಳ್ತಿರಲ್ಲ ಅನ್ನೋ ರೀತಿಯಲ್ಲಿ. ಸೊ ಆ ರೀತಿಯಲ್ಲಿ ತುಂಬ ಫನ್ನಿ ಅಂತ ಅನ್ಸುತ್ತೆ. ಅಂದರೆ ಅಷ್ಟು ಇನ್ನೋಸೆಂಟ್ ಆಗಿದ್ದಾರೆ ಸೂರಜ್ ಅವ್ರ ತಾಯಿ ಆಗಿರ್ಬೋದು, ಅವ್ರ ಅಕ್ಕ ಆಗಿರ್ಬೋದು, ಆ್ಯಂಡ್ ರಾಶಿಕಾ. ಸೊ ಅವ್ರದ್ದು ಏನು ಫ್ಯಾಮಿಲಿ ಇತ್ತು, ಸೊ ಅವ್ರದ್ದು ಕಷ್ಟದ ದಿನಗಳಾಗಿರ್ಬೋದು, ಯಾವ ರೀತಿಯಲ್ಲಿ ಹೊರಗಡೆಗಿದ್ದಾರೆ ಅನ್ನೋವಂಥದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಆ್ಯಂಡ್ ಇವಾಗ ರಾಶಿಕಾ ಅಂತ ಬಂದಾಗ ಇಡೀ ಫ್ಯಾಮಿಲಿ ನಾವು ಚೆನ್ನಾಗಿ ನೋಡ್ಕೊತಿದ್ದಾರಂತೆ. ಸೊ ಅದು ತಮ್ಮ ಆಗಿರ್ಬೋದು, ಅವ್ರ ತಮ್ಮಗೂ ಕೂಡ ಏನು ಜಿಮ್ಮು ಅದು ಇದು ಏನು ನೋಡ್ಕೊತಿದ್ದಾರೆ, ಅದಕ್ಕೆ ಅವ್ರ ರಾಶಿಕಾನೇ ಎಲ್ಲ ನೋಡ್ಕೊತಿದ್ದಾರೆ ಅನ್ನೋವಂಥದ್ದು. ಆ್ಯಂಡ್ ಸೂರಜ್ ಅಂತ ಬಂದಾಗ ಸೊ ಅವ್ರ ಕಷ್ಟದ ದಿನಗಳ ಬಗ್ಗೆ, ಅವರ ಒಂದು ಯಾರಿಗೂ ಗೊತ್ತೇ ಇಲ್ಲದಿರೋವಂಥ ವಿಷಯಗಳ ಬಗ್ಗೆ ಎಲ್ಲ ಹಂಚ್ಕೊಂಡ್ರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಅಂತ ಕೂಡ ಹೇಳ್ತೀನಿ. ಓಕೆ, ಆ್ಯಂಡ್ ಇದಾದಮೇಲೆ ಅಲ್ಲಿ ನಿನ್ನೆ ಎಪಿಸೋಡ್ನ ಕೊನೆಯಲ್ಲಿ ಧನುಷ್ ಅವರ ತಾಯಿ ಆ್ಯಂಡ್ ಅವ್ರ ಹೆಂಡತಿ ಏನು ಬಂದಿದ್ರಲ್ಲ, ಸೊ ಅಲ್ಲಿ ಎರಡು ಕಡೆಗೆ, ಒಂದು ಕಡೆಗೆ ತಾಯಿ, ಇನ್ನೊಂದು ಕಡೆಗೆ ಆ್ಯಕ್ಟಿವಿಟಿ ರೂಮಲ್ಲಿ ಅವ್ರ ಹೆಂಡತಿ. ಸೊ ಇಬ್ಬರನ್ನಲ್ಲಿ ಒಬ್ಬರನ್ನ ನೀವು ಮೀಟ್ ಮಾಡಬೇಕು ಅಂತ ಹೇಳಿದ್ರು. ಕೊನೆಗೆ ಚೂಸ್ ಮಾಡಿರುವಂಥದ್ದು ಅವ್ರ ತಾಯಿನ ಚೂಸ್ ಮಾಡ್ತಾರೆ ಧನುಷ್ ಅವರು. ಇಲ್ಲ ಅಂತಂದಿದ್ರೆ ಇನ್ ಕೇಸ್ ಹೆಂಡ್ತಿನ ಚೂಸ್ ಮಾಡಿದ್ರೆ ಹೊರಗಡೆಗೆ ಅಯ್ಯಯ್ಯೋ ಏನೇನೋ ಆಗೋಗಿರೋದು. ಬಟ್ ಅದು ಪ್ರೀತಿ ಅನ್ನೋದು ಇರುತ್ತಲ್ಲ ತಾಯಿಗೆ, ಫಸ್ಟ್ ಅದು ಹೋಗಲೇಬೇಕು, ಅದು ಯಾರಿಂದ ತಪ್ಸೋಕ್ಕಾಗೋದಿಲ್ಲ. ಓಕೆ, ಸೊ ಅದೇ ರೀತಿಯಲ್ಲಿ ತಾಯಿನ ಚೂಸ್ ಮಾಡ್ತಾರೆ. ಆ್ಯಂಡ್ ನೋಡಿದ್ರೆ ಆಲ್ರೆಡಿ ಕನ್ಫೆಷನ್ ರೂಮಲ್ಲಿ ಪಾಪ ಅವ್ರು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಅವ್ರ ತಾಯಿ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಇದ್ದಾರೆ, ಇನ್ನೋಸೆಂಟ್ ಇದ್ದಾರೆ, ಮಗನ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಇದೆ. ನಾನು ಯಾವಾಗ ಅವ್ರ ತಾಯಿ ಅಷ್ಟೊಂದು ಇನ್ನೋಸೆಂಟ್ ಅಥವಾ ಒಂದು ಹಾನೆಸ್ಟ್ ಅಂತ ಅನಿಸ್ತು ಅಂತಂದರೆ, ಸೊ ನಮ್ಮ ರಘು ಸರ್ ಅವರು ಪ್ರಿನ್ಸಿಪಲ್ ಆಗಿದ್ರು ನೋಡಿ ಅವಾಗ, ಆ ಟೈಮಲ್ಲಿ ರಘು ನಮ್ಮ ಯಾರು ಧನುಷ್ ಅವ್ರು ನಾಮಿನೇಟ್ ಆಗಿರ್ತಾರೆ. ಸೊ ಅವಾಗ ಅವ್ರ ಮನೆಗೆ ಫೋನ್ ಮಾಡಿರ್ತಾರೆ ರಘು ಸರು. ಸೊ ಎಲ್ಲರೂ ಕೂಡ, ಎಲ್ಲ ಮನೆಯವರು ಕೂಡ ನನ್ನ ಮಕ್ಕಳು ಹಂಗೆ ಆಡ್ತಿಲ್ಲ, ನಮ್ಮ ತಂಗಿ ಹಂಗೆ ಆಡ್ತಿಲ್ಲ, ಅಕ್ಕ ಹಂಗೆ ಆಡ್ತಾ ಇಲ್ಲ, ಸೊ ನನ್ನ ಮಗಳು ಹಂಗೆ ಆಡ್ತಿಲ್ಲ, ಚೆನ್ನಾಗಿ ಆಡ್ತಾಳೆ, ನೀವೇ ನೀವ್ಯಾಕೆ ಹಂಗೆ ಹೇಳ್ತೀರ ಅಂತೆಲ್ಲ ಮಾತಾಡಿದ್ರು. ಬಟ್ ರಘು ಫೋನ್ ಮಾಡಿದಾಗ ಅವ್ರ ತಾಯಿ ಹೇಳಿರೋದಂಥದ್ದು ಹಾಗೇನೆ ಡೈರೆಕ್ಟಾಗಿ ಹೇಳಿದ್ರು ಧನುಷ್ಗೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದೆ, ಇನ್ನೊಂಚೂರು ಚೆನ್ನಾಗಿ ಆಡು, ಹಾಗೆ ಹೀಗೆ ಏನಾದರೂ ರೀಸನ್ ಕೊಡಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ಉದ್ದವಾಗಿರುವಂಥ ರೀಸನ್ ಕೊಡು, ಹಾಗೆ ಹೇಗೆ ಅಂತ ಕರೆಕ್ಟಾಗಿ ಹೇಳಿದ್ರು ಅವರು. ಅವರೊಬ್ಬರೇ ಅದನ್ನು ಏನು ರಘು ಹೇಳಿದ್ದಾರೆ ಅದನ್ನು ಎಕ್ಸೆಪ್ಟ್ ಮಾಡಿಕೊಂಡು ಸೊ ಅದನ್ನು ಏನು ತಲುಪಿಸ್ಬೇಕಾಗಿತ್ತು ಧನುಗೆ ಅದು ಅಷ್ಟೇ ಸ್ವೀಟಾಗಿ ತಲುಪಿಸಿದ್ರು. ಸೊ ಅವಾಗ ನನಗೆ ಅನ್ನಿಸ್ತು ಧನು ಅವ್ರ ತಾಯಿ ಸಿಕ್ಕಾಪಟ್ಟೆ ಸ್ವೀಟ್ ಇದ್ದಾರೆ ಅನ್ನೋ ರೀತಿಯಲ್ಲಿ, ಬಟ್ ಇನ್ನೋಸೆಂಟ್ ಇರ್ತಾರೆ ಅನ್ನೋ ರೀತಿಯಲ್ಲಿ. ಸೊ ಇವಾಗ ಕ್ಲಿಯರಾಗಿ ಗೊತ್ತಾಗಿದೆ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಆಗಿದ್ದಾರೆ ಆ್ಯಂಡ್ ಮಗ ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ ಅಂತ ಅನಿಸುತ್ತೆ. ಸೊ ತುಂಬ ಅಳ್ತಾ ಇದ್ರು ಕೂಡ ಏನು ಸಣ್ಣ ಆಗಿದ್ದೆ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ. ಅದಾದಮೇಲೆ ಏನೋ ಮಂತ್ರಾಲಯದಿಂದ ಅಲ್ಲಿ ರಾಘವೇಂದ್ರ ಸ್ವಾಮಿದು ಮಂತ್ರಾಕ್ಷ ಮಂತ್ರಾಕ್ಷತೆ ಕೂಡ ತೊಗೊಂಡು ಬಂದು ಸೊ ಅವನಿಗೆಲ್ಲ ತಲೆ ಮೇಲೆಲ್ಲ ಹಾಕಿದ್ರು. ಆ್ಯಂಡ್ ತುಂಬ ಖುಷಿ ಆಯಿತು ನೋಡಿ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಮೇ ಬಿ ಅದು ಇನ್ನೂ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೊತೀನಿ. ಆ್ಯಂಡ್ ಅವ್ರ ಹೆಂಡತಿ ಈ ಕಡೆಗೆ ಆ್ಯಕ್ಟಿವಿಟಿ ರೂಮಲ್ಲಿ ಪಾಪ ವೇಟ್ ಮಾಡ್ತಿರ್ತಾರೆ. ಆ್ಯಂಡ್ ಅವ್ರ ತಾಯಿ ಕೂಡ ಹೇಳಿದ್ರು ಪಾಪ ಅವಳೆಷ್ಟು ಆಸೆ ಇಟ್ಕೊಂಡಿದ್ರು ಅನ್ನೋ ರೀತಿಯಲ್ಲಿ. ನನ್ನ ಪ್ರಕಾರ ಬಿಡ್ತಾರೆ, ಓಕೆ, ಆ ಥರ ಏನು ತಾಯಿನ ಬಿಟ್ಟು ಹೆಂಡ್ತಿನ ಬಿಡಲ್ಲ ಅಂತಲ್ಲ, ಜಸ್ಟ್ ಸುಮ್ಮನೆ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಚಮಕ್ ಕೊಡೋಣ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಖಂಡಿತವಾಗ್ಲೂ ಹೆಂಡತಿಗೂ ಕೂಡ ಮೀಟ್ ಮಾಡಲಿಕ್ಕೆ ಬಿಡ್ತಾರಂತಲೇ ಹೇಳ್ತೀನಿ. ಓಕೆ, ಸೊ ಇದೆಲ್ಲ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ನಿನ್ನೆ ಎಪಿಸೋಡ್ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye bye.
Sorry ass D J.
You can get some.